Hello, ನಮಸ್ಕಾರ ಎಲ್ರಿಗೂ. ನಾನ್ Gayathri, welcome to my channel Gayu's Glitz. ಎಲ್ಲರೂ ಸಖತ್ತಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನನ್ನ ಆರೋಗ್ಯದ ಸಲುವಾಗಿ ನಾನು ಡಯಟ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದೆ. ಡಯಟ್ ಅಂದ್ರೆ ಆರೋಗ್ಯ ಸುಧಾರಿಸ್ಕೋಬೇಕು, ಒಂದು ಹೆಲ್ದಿ food ರುಟೀನ್ನ ನಾನು ಮಾಡ್ಕೋಬೇಕು ಅಂತ ಹೇಳಿ ನಾನು ಡಿಸೈಡ್ ಮಾಡಿದಾಗ ನನಗೆ ಫಸ್ಟ್ ತಲೆಗೆ ಬಂದಿದ್ದು ಒಂದು ಒಳ್ಳೆ ಜ್ಯೂಸರ್. ಇದೇ ಒಂದು ಕಾರಣದಿಂದ ಈಗ ಮೂರನೇ ತಿಂಗಳಿದು, ಅಂದ್ರೆ 2 ತಿಂಗಳು ಕಂಪ್ಲೀಟ್ ಆಗಿ ಥರ್ಡ್ ಮಂತ್ ನಾನು ನನ್ನ ಜ್ಯೂಸರ್ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊಳ್ಳೋಕ್ಕೆ ಇಷ್ಟು ತಡ ಮಾಡಿದ್ದು ಕಾರಣ ಹೇಳೇ ಬಿಡ್ತೀನಿ. ಯಾರೇನು ಅನ್ಕೊಂಡ್ರು ಪರವಾಗಿಲ್ಲ, ಬಟ್ ನೇರವಾಗಿ ನಾ ಹೇಳ್ತೀನಿ. ನಾನು ತುಂಬ ಕಷ್ಟಪಟ್ಟು ನಾನು ಈ ಜ್ಯೂಸರ್ನ ತಗೊಂಡಿದ್ದು. ಅಂದ್ರೆ ಕೆಲವೊಂದು ಪ್ರಾಡಕ್ಟ್ಗಳನ್ನ ನಾನು ಸ್ವಂತಕ್ಕೆ ತಗೋಬೇಕಂತ ಆಸೆ ಪಡ್ತೀನಿ. ಕೆಲವೊಂದು ನನಗೆ ಅವಶ್ಯಕತೆ ತುಂಬಾ ಇದೆ ಅಂತ ಅಂದಾಗ ನಾನು ಕೇಳಕ್ ಹೋಗಲ್ಲ, ನನಗೆ ಕೊಡಿಸಿ ಅಂತ ನಾನು ಕೇಳಲ್ಲ, ನಾನು ಸ್ವಂತಕ್ಕೆ ಪರ್ಚೇಸ್ ಮಾಡಬೇಕು ಅಂತ ಯೋಚನೆ ಮಾಡ್ತೀನಿ. ಒಂದು EMI ಮೂಲಕ ತಗೋಬೋದಲ್ವಾ, ಇವಾಗ ಈಸಿ ಆಗಿದೆ ಅಂತ ಹೇಳಿ ನಾನು EMI ಮೂಲಕ ತಗೊಂಡಂತ ಕೋಲ್ಡ್ ಪ್ರೆಸ್ಡ್ ಜ್ಯೂಸರ್ ಇದು. ಸೊ ಇಷ್ಟು ಕಷ್ಟಪಟ್ಟು ನಾನು ತಗೊಂಡಾಗ ನನಗೊಂದು ತಲೆಯಲ್ಲೂ ಇರಲಿಲ್ಲ. ನಾನು ತುಂಬಾ ರಿವ್ಯೂಸ್ ಚೆಕ್ ಮಾಡಿದೆ, ಎಲ್ಲದನ್ನು ಕಂಪೇರ್ ಮಾಡಿದೆ. ಇಂಡಿಯಾದಲ್ಲಿ ಇದೇ ಚೆನ್ನಾಗಿದೆ ಅಂತ ನನಗೆ ರಿವ್ಯೂಸ್ ಬಂತು. ಆದ್ರೂ ಇದರಲ್ಲೂ ಎರಡು ಥರ ಇತ್ತು, ಬಟ್ ಸ್ವಲ್ಪ ಅಡ್ವಾನ್ಸ್ಡೇ ತಗೊಳ್ಳೋಣ ಅಂದ್ಕೊಂಡು ನಾನು ಇದನ್ನ ತಗೊಂಡೆ. ಇದರ ಬ್ರ್ಯಾಂಡ್ ನೇಮ್ ಅಗಾರೋ. ಯಾಕೆ ತಡ ಮಾಡಿದೆ ಅಂತ ಹೇಳ್ತೀನಿ. ಇವತ್ತಿಗೂ ಅಗಾರೋದು ಪೇಡ್ ಪ್ರಮೋಷನ್ಸ್ ಎಲ್ಲರೂ ಮಾಡ್ತಾನೇ ಇದ್ದಾರೆ. ನಂಗೆ ಇವತ್ತಿಗೂ ನಿಜ ಮನ್ಸಿರ್ಲಿಲ್ಲ. ಬಟ್ ನಮ್ಮ ಮನೆಯವ್ರು ಹೇಳಿದ್ದು, ಎಲ್ಲರೂ ಹೇಳಿದ್ದು, ಸತ್ಯ ಯಾವಾಗಿದ್ರು ಸತ್ಯ, ನೀನ್ ಯಾಕೆ ಆ ಥರ ಯೋಚನೆ ಮಾಡ್ತೀಯ ಅಂತ. Because ಏನಾಗುತ್ತೆ ಅಂದ್ರೆ, ಪೇಡ್ ಪ್ರಮೋಷನ್ ಆದಾಗ ಅದು ಚೆನ್ನಾಗಿದ್ರು ಚೆನ್ನಾಗಿಲ್ದೇ ಇದ್ರೂ ನಾವು ಚೆನ್ನಾಗಿದೆ ಅಂತ ಹೇಳಲೇಬೇಕಲ್ವಾ. ನಂಗೆ ಆ ಒಂದು ತಪ್ಪು ಮಾಡೋಕ್ಕೆ ನನ್ನ ಮನಸ್ಸಾಕ್ಷಿ ಒಪ್ಪೋದೇ ಇಲ್ಲ. ಸೊ ಇವಾಗ ಏನಾಗುತ್ತೆ, ಎಲ್ಲರೂ ಅದೇ ಮಾಡ್ತಾರೆ, ನಾನು ಮತ್ತೆ ಅದೇ ಬ್ರ್ಯಾಂಡ್ ಇಟ್ಕೊಂಡು ಬಂದಾಗ ಇದು ಪೇಡ್ ಪ್ರಮೋಷನ್ ಅಂತ ಅನ್ಸ್ಬಿಡುತ್ತೇನೋ ಅಂತ ಒಂದು ಎಲ್ಲೋ ಒಂದ್ ಕಡೆ ನಂಗೆ ಅದು ಇತ್ತು, ಕಾಡ್ತಾ ಇತ್ತು. ಹಾಗೆ ಇನ್ನೊಂದು ಹೇಳ್ಬಿಡ್ತೀನಿ, ನಾವು ಯಾರಾದ್ರೂ ಪೇಡ್ ಪ್ರಮೋಷನ್ ಮಾಡ್ತಾ ಇದ್ರೆ ಚಾನೆಲ್ ನೀವು ವಿಡಿಯೋ ನೋಡುವಾಗ ಅಲ್ಲಿ paid promotion includes paid promotion ಅಂತ ಬಂದು ಬಿಡುತ್ತೆ. ಓಕೆ, ಆ ಥರ ನಂದಲ್ಲಿ ಯಾವತ್ತೂ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಅಬ್ಸರ್ವ್ ಮಾಡಿರ್ಬೋದು. ಸೊ ಈ ಅಗಾರೋ ಜ್ಯೂಸರ್ ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. ಈ ಬ್ರ್ಯಾಂಡಲ್ಲಿ ಏನೆಲ್ಲ ಚೆನ್ನಾಗಿದೆ ನಂಗೆ ಗೊತ್ತಿಲ್ಲ. ನಾನು ತುಂಬಾ ಸರ್ಚ್ ಮಾಡಿ ಅಳೆದು ತೂಗಿ ಕಂಪೇರ್ ಮಾಡಿ ನೋಡಿದಾಗ ನನಗೆ ಈ ಜ್ಯೂಸರ್ ತುಂಬಾ ಚೆನ್ನಾಗಿದೆ ಅಂತ ಅನ್ಸಿದ್ದು. ಸೊ ಹಾಗಾಗಿ ನಾನು ಇದು ತಗೊಂಡಿದ್ದು ಕೋಲ್ಡ್ ಪ್ರೆಸ್ಡ್ ಜ್ಯೂಸರ್. ತುಂಬಾ ಜನಕ್ಕೆ ಜ್ಯೂಸರ್ ಅಂದ್ರೆ ಗೊತ್ತು, ಬ್ಲೆಂಡರಲ್ಲಿ ಕೂಡ ನಾವು ಜ್ಯೂಸ್ ಮಾಡ್ಕೋಬೋದು ಅಥವಾ ಮಿಕ್ಸರ್ ಜಾರಲ್ಲೂ ಜ್ಯೂಸ್ ಮಾಡ್ಕೋಬೋದು. ಅದಕ್ಕೊಂದು ಸಪ್ರೇಟ್ ಮಷಿನ್ ಯಾಕೆ ಮೇಡಮ್ ಅಂತ ನೀವು ಕೇಳ್ಬೋದು. ಇದೇನ್ ಗೊತ್ತಾ, ಜ್ಯೂಸ್ ಮಾಡುವಾಗ ಮಿಕ್ಸರ್ ಆನ್ ಮಾಡುವಾಗ ಎಕ್ಸಾಂಪಲ್ ಹೇಳ್ತೀನಿ, ದೋಸೆ ಹಿಟ್ಟನ್ನ ರುಬ್ತಾ ಇರ್ತೀರಾ, ಹೇಗಿರುತ್ತೆ? ದೋಸೆ ಹಿಟ್ಟು ರುಬ್ಬುವಾಗ ಅದು ಪೂರ್ತಿ ಸ್ಮೂತ್ ಬ್ಯಾಟರ್ ಅಂದ್ರೆ ಸ್ಮೂತ್ ಪೇಸ್ಟ್ ಆಗೋ ಅಷ್ಟರಲ್ಲಿ ಜಾರ್ ಮುಟ್ಟಿದ್ರೆ ಬೆಂಕಿ ಆಗಿರುತ್ತೆ, ಅಂದ್ರೆ ಬಿಸಿ ಆಗಿರುತ್ತೆ ಜಾರ್, ಹೌದೋ ಇಲ್ವಾ?
ಸೊ ಅದೇ ರೀತಿ ನಾವು ಜ್ಯೂಸ್ ಮಾಡುವಾಗ್ಲೂ ತುಂಬಾ ಚೆನ್ನಾಗಿ ರುಬ್ಬೇಕು ಅಂತೇಳಿ ಸ್ವಲ್ಪ ಜಾಸ್ತಿ ನಾವು ರನ್ ಮಾಡಿದಾಗ ಏನಾಗುತ್ತೆ, ಬಿಸಿ ಆಗುತ್ತೆ. ಬಿಸಿ ಆದಾಗ ನಮ್ಮ ಹಣ್ಣಿನಲ್ಲಿರುವಂಥ ನ್ಯೂಟ್ರಿಯೆಂಟ್ಸು ಸತ್ತೋಗುತ್ತೆ. ನಾವು ಬಳಸ್ತಾ ಇರೋ ತರಕಾರಿ ಹಣ್ಣುಗಳಲ್ಲಿರೋ ಎಷ್ಟೋ ಸತ್ವಾಂಶಗಳು ಸತ್ತೋಗುತ್ತೆ. ಇದು ಒಂದು ಕಾರಣಕ್ಕೆ ಜ್ಯೂಸರ್ನ ಹೆಚ್ಚು ನಾವು ಅವಲಂಬಿಸಬಾರ್ದು. ಅದಕ್ಕಿಂತ ಬೆಸ್ಟ್ ಕೈಯಲ್ಲೇ ನಾವು ಮೋಸಂಬಿ ಆರೆಂಜ್ನ ಜ್ಯೂಸ್ ಮಾಡ್ಕೊಳ್ಳೋದಾಗ್ಲಿ, ಆ್ಯಪಲ್ನ ಹೆಚ್ಕೊಂಡು ತಿನ್ನೋದಾಗ್ಲಿ ಮಾಡ್ಬೋದು. ಬಟ್ ಬೀಟ್ರೂಟ್, ಕ್ಯಾರೆಟ್ ಎಲ್ಲಾದ್ರೂ ನಾವು ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು, ಪ್ರತಿದಿನ ನಾವು ಯಾವುದೋ ಒಂದು ರೂಪದಲ್ಲಿ ಸೇವಿಸಬೇಕು ಅಂದಾಗ ಆ ಜ್ಯೂಸರ್ಗೆ ಹೋದಾಗ, ಅಂದ್ರೆ ಮಿಕ್ಸರ್ ಗ್ರೈಂಡರ್ಗೆ ಹೋದಾಗ ಏನಾಗುತ್ತೆ, ಎಷ್ಟೋ ನ್ಯೂಟ್ರಿಯೆಂಟ್ ವ್ಯಾಲ್ಯೂಸ್ ಕಡಿಮೆ ಆಗುತ್ತೆ. ಸೊ ಇದೆಲ್ಲ ಯೋಚನೆ ಮಾಡಿದಾಗ ನಾನು ತಕ್ಷಣಕ್ಕೆ ತಗೊಳಕ್ಕೆ ನನಗೂ ಅನಿಸ್ತು, ಬರೀ ಜ್ಯೂಸರ್ಗೆ ಎಷ್ಟೊಂದು ದುಡ್ಡ ಅಂತ. 13,699 ರೂಪಾಯಿ ಕೊಟ್ಟಿದ್ದೀನಿ, ಅಂದ್ರೆ 14,000 ಅಂತಾನೆ ಅನ್ಕೋ, 1 ರೂಪಾಯಿ ಕಡಿಮೆ 14,000 ರೂಪಾಯಿ. ಸೊ ಇಷ್ಟು ದುಡ್ಡು ಕೊಟ್ಬಿಟ್ಟು ಒಂದು ಮಿಕ್ಸರ್ ಜಾರ್ ತಗೋಬೇಕಾ ಅಂತ ನಿಮ್ಮೆಲ್ರಿಗೂ ಅನ್ಸಿದ್ರೆ ಇನ್ನೆವಿಟಬಲ್ ಅಂತ ಅನಿಸ್ತು. ಕಾರಣ ನನಗೆ ಬ್ಲಡ್ ಹಿಮೋಗ್ಲೋಬಿನ್ ತುಂಬಾನೇ ಕಡಿಮೆ ಇತ್ತು, ಬರೀ 8 ಇತ್ತು. ಸೊ ಹಿಮೋಗ್ಲೋಬಿನ್ ಇನ್ಕ್ರೀಸ್ ಮಾಡ್ಕೋಬೇಕಿತ್ತು, ಅಷ್ಟೇ ಅಲ್ಲದೆ ಆರೋಗ್ಯ ಸುಧಾರಿಸ್ಕೋಬೇಕಿತ್ತು, ಸ್ಕಿನ್ನು ಕೂದಲು ಎರಡನ್ನೂ ಸರಿ ಮಾಡ್ಕೋಬೇಕಿತ್ತು. ತುಂಬಾನೇ ಎಲ್ಲಾ ವಿಷಯದಲ್ಲೂ ಯಾಕೋ ನಾನು ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ ನನ್ನ ಬಗ್ಗೆ ನಾನು ಅಂತ ಅನಿಸ್ತು. ಸಡನ್ ಆಗಿ ನನ್ನ ರುಟೀನಲ್ಲಿ ಬದಲಾವಣೆನ ನಾನು ಮಾಡ್ಕೋತಾ ಬಂದೆ. ಆಗ ತಗೊಂಡಿದ್ದು ಈ ಅಗಾರೋ ಕೋಲ್ಡ್ ಪ್ರೆಸ್ಡ್ ಜ್ಯೂಸರ್. ಇದರಲ್ಲಿ 3 ಬೆನಿಫಿಟ್ ಇದೆ. ಒಂದು, ಜ್ಯೂಸ್ ಮಾಡ್ಬೋದು. ಎರಡನೇದಾಗಿ ಬ್ಲೆಂಡರ್, ಅಂದ್ರೆ ನಾವು ಸ್ಮೂದೀಸ್ ಮಾಡ್ಕೋಬೋದು. ಸ್ಮೂದೀಸ್ ಅಂತಂದ್ರೆ ನಾವು ಯಾವುದನ್ನು ಸೋಸದೆ ಎಲ್ಲ ಮಿಕ್ಸ್ ಮಾಡಿ ನಾವು ಕುಡಿತೀವಲ್ಲ, ಬಾಳೆಹಣ್ಣಿನ ಸ್ಮೂದಿ ಆಗಲಿ, ಯಾವ್ದೋ ಡ್ರೈ ಫ್ರೂಟ್ ಸ್ಮೂದಿ ಆಗಲಿ, ಆ ಸ್ಮೂದಿನ ಇದರಲ್ಲಿ ಮಾಡ್ಕೋಬೋದು. ಇನ್ನ ಒಂದು, ನಾವು ಇದರಲ್ಲಿ ಐಸ್ ಕ್ರೀಮ್ಸ್ ಮಾಡ್ಕೋಬೋದು. ಕರೆಕ್ಟಾಗಿ ಕೇಳಿಸ್ತಾ? ಎಸ್, ಐಸ್ ಕ್ರೀಮ್ಸ್ ಕೂಡ ಮಾಡ್ಕೋಬೋದು. ತುಂಬಾ ಸುಲಭವಾಗಿ ತುಂಬಾ ಈಸಿಯಾಗಿ ಐಸ್ ಕ್ರೀಮ್ಸ್ ಮಾಡ್ಕೋಬೋದು. ಬನ್ನಿ, ಇದರಲ್ಲಿ ಯಾವ್ಯಾವ ಪಾರ್ಟ್ ಇದೆ, ಇದರ ಯೂಸಸ್ ಏನು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೆ ಡೀಟೇಲ್ ಆಗಿ ತೋರಿಸ್ಕೊಡ್ತೀನಿ. ಮೊದಲಿಗೆ ಈ ಅಗಾರೋ ಜ್ಯೂಸರಲ್ಲಿ ಏನೆಲ್ಲ ಬರುತ್ತೆ ಅಂತ ತೋರಿಸ್ತೀನಿ. ಇದು ಹಣ್ಣನ್ನ ನಾವು ಅರ್ಧ ಹೋಳಾಗಿ ತುಂಬಾ ಪೀಸ್ ಕಟ್ ಮಾಡಿದಾಗ ಅದರಲ್ಲಿ, ಅಥವಾ ತರಕಾರಿನ ತುಂಬಾ ಚಿಕ್ಕದಾಗಿ ಹೆಚ್ಚಿದಾಗ ಅದರಲ್ಲಿರೋ ನ್ಯೂಟ್ರಿಯೆಂಟ್ ವ್ಯಾಲ್ಯೂ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಅರ್ಧ ಅರ್ಧ ಆಪಲ್ ಕೂಡ ನಾವು ಇದರಲ್ಲಿ ಹಾಕ್ಬೋದು. ಹಾಕಿದಾಗ ಒಂದು ಪಕ್ಷ ಇದರಲ್ಲಿ ಸಿಗಾಕೊಳ್ಳೋ ಚಾನ್ಸಸ್ ಇರುತ್ತೆ. ಆಗ ನಾವು ಇದನ್ನ ಹಿಂಗೆ ಪುಷ್ ಮಾಡ್ಬೋದು. ಸೊ ಅದಕ್ಕೆ ಕೊಟ್ಟಿರುವಂತ ಒಂದು ಪಾರ್ಟ್ ಇದು. ಹಾಗೆ ಇದು ಲಿಡ್. ನಮ್ಗೆ ತುಂಬಾ ಈಸಿ ಯೂಸ್ ಮಾಡಕ್ಕೆ, ಯಾಕಂದ್ರೆ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಒಂದು ರೆಡ್ ಡಾಟ್ ಕಾಣಿಸ್ತಾ ಇದೆಯಾ, ಇಲ್ಲಿ ರೆಡ್ ಡಾಟ್ ಇದೆ. ಆ ರೆಡ್ ಡಾಟ್ ಎಲ್ಲದರಲ್ಲೂ ಇರುವಂತ ರೆಡ್ ಡಾಟ್ ಜಾಯಿನ್ ಆಗೋ ರೀತಿ ನಾವಿಟ್ಟು ಇದನ್ನ ಕ್ಲೋಸ್ ಮಾಡಿದಾಗ ಇದು ಕಂಪ್ಲೀಟ್ ಆಗಿ ಕ್ಲೋಸ್ ಆಗುತ್ತೆ.
ಜ್ಯೂಸ್ ಮಾಡೋಕ್ಕೆ ಮುಖ್ಯವಾಗಿ ಬಳಸುವಂಥ ಈ ಮಷೀನ್ ಎಷ್ಟು ವೇಟ್ ಇದೆ ಗೊತ್ತಾ? ಇದು ಇದೇ ನಮ್ಮ ಈವನ್ ಕಬ್ಬನ್ನ ಶುಗರ್ ಕೇನ್ ಕೂಡ ಪೀಸ್ ಪೀಸ್ ಕಟ್ ಮಾಡಿ ಹಾಕಿದ್ರೆ ಇದು ಅದನ್ನು ಸ್ಕ್ವೀಸ್ ಮಾಡಿ ಜ್ಯೂಸ್ ತೆಗೆಯುತ್ತೆ. ಆ್ಯಪಲ್ಲು, ಕ್ಯಾರೆಟು, ಬೀಟ್ರೂಟ್ ಎಷ್ಟೇ ಹಾರ್ಡ್ ವೆಜಿಟೇಬಲ್ ಇರಲಿ, ಫ್ರೂಟ್ ಇರಲಿ, ಇದು ಸ್ಕ್ವೀಸ್ ಮಾಡಿಬಿಡುತ್ತೆ. ಅದಕ್ಕಾಗಿ ಇದು ಸ್ವಲ್ಪ ವೇಟ್ ಇದೆ. ಹಾಗೆ ನಮ್ಮ ಮೋಸ್ಟ್ ಇಂಪಾರ್ಟೆಂಟ್ ಜ್ಯೂಸರ್ ಜಾರ್ ಇದು. ಅಂದರೆ ಇಲ್ಲಿ ಒಳಭಾಗದಲ್ಲಿ ಓಪನಿಂಗ್ ಇರುತ್ತೆ, ಇಲ್ಲೊಂದು ಓಪನಿಂಗ್ ಇದೆ. ಇದು ನಮಗೆ ರಫೇಜ್ ಅಂದ್ರೆ ಫೈಬರ್ ಕಂಟೆಂಟ್, ರಫೇಜ್ ವೇಸ್ಟ್ ಇರುತ್ತಲ್ಲ, ಅದನ್ನ ಇಲ್ಲಿಂದ ಇದು ಹೊರಗಡೆ ಕಳಿಸುತ್ತೆ. ಈ ಸಣ್ಣ ಸಣ್ಣ ಹೋಲ್ಸ್ಗಳಿಂದ ಜ್ಯೂಸ್ ಆಚೆ ಬರುತ್ತೆ. ಆ ರೀತಿ ಬಂದಂತ ಜ್ಯೂಸು ಇದಕ್ಕೆ ಎರಡು ಜಾರ್ ಕೊಟ್ಟಿದ್ದಾರೆ, ಒಂದು ವೇಸ್ಟ್ ಕಲೆಕ್ಟ್ ಮಾಡಕ್ಕೆ, ಇನ್ನೊಂದು ಜ್ಯೂಸ್ ಕಲೆಕ್ಟ್ ಮಾಡಕ್ಕೆ. ಓಕೆನಾ? ಇಲ್ಲಿ ವೇಸ್ಟ್ ಬರ್ತಾ ಇರುತ್ತೆ, ಇಲ್ಲಿ ಜ್ಯೂಸ್ ಬರ್ತಾ ಇರುತ್ತೆ. ಇದನ್ನು ಕೂಡ ನಾವು ಆ ಡಾಟ್ ಕರೆಕ್ಟಾಗಿ ನಾವು ಮ್ಯಾಚ್ ಮಾಡಿದಾಗ ಕ್ಲೀನಾಗಿ ಸೆಟ್ ಆಗುತ್ತೆ. ಓಕೆನಾ? ಈಗ ಜ್ಯೂಸ್ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬನ್ನಿ ಈ ಜ್ಯೂಸರಿಂದ.
ಈಗ ಗ್ರೀನ್ ಜ್ಯೂಸ್ ಮಾಡೋದ್ರ ಬಗ್ಗೆ ನಾನು ಹೇಳ್ತೀನಿ. ಗ್ರೀನ್ ಜ್ಯೂಸ್ಗೆ ಇಲ್ಲಿ ನೀವು ಬೇಕಾದರೆ ಒಂದು ಆ್ಯಪಲ್ ತೊಗೋಬೋದು. ನಾನು ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಒಂದು ಸೌತೆಕಾಯಿ, ಒಂದು ಇಡಿಯಷ್ಟು ಪಾಲಕ್ ಸೊಪ್ಪು, ಪುದೀನ, ಶುಂಠಿ, ಹಸಿ ಶುಂಠಿ, ಒಂದು 4 ನೆಲ್ಲಿಕಾಯಿ. ನೆಲ್ಲಿಕಾಯಿ ಇಲ್ಲ ಅನ್ನೋರಾದರೆ ನೀವು ನೆಲ್ಲಿಕಾಯಿನ ಸ್ಕಿಪ್ ಮಾಡಿ, ಅಂದರೆ ಸೀಸನ್ ಇಲ್ಲ ಅಥವಾ ಮನೆ ಹತ್ರ ಸಿಗ್ತಾ ಇಲ್ಲ ಅನ್ನೋದ್ರೆ ನಿಂಬೆ ಹಣ್ಣನ್ನು ನೀವು ಹಾಕೋದು. ನಿಂಬೆ ಹುಳಿ ಜ್ಯೂಸ್ ಅಷ್ಟು ರೆಡಿ ಆದಮೇಲೆ ನೀವು ಅದಕ್ಕೆ ನಿಂಬೆ ಹುಳಿ, ಉಪ್ಪು ನಿಮ್ಮ ಇಷ್ಟ. ಇನ್ನು ಏನು ಹಾಕದೆ ಕುಡಿದ್ರೆ ಇನ್ನೂ ಒಳ್ಳೆಯದು. ಅಂದರೆ ಉಪ್ಪನ್ನು ಹಾಕದೆ, ಉಪ್ಪು, ಸಕ್ಕರೆ, ಬೆಲ್ಲ ಈ ಥರ ಎಕ್ಸ್ಟ್ರಾ ಏನು ಹಾಕದೆ ಕುಡಿದ್ರೆ ಇನ್ನೂ ಒಳ್ಳೆಯದು. ಕೆಲವರಿಗೆ ಇಲ್ಲ ನನಗೆ ಕುಡಿಯೋಕ್ಕಾಗೋದೇ ಇಲ್ಲ ಅನ್ನೋರು ಮಾತ್ರ ಬೇಕಾದ್ರೆ ಒಂಚೂರು ಜೇನುತುಪ್ಪನೋ ಬೆಲ್ಲನೋ ಆರ್ ಉಪ್ಪು ಹಾಕಿ ಕುಡಿಬೋದು. ಇದು ಬೆಟ್ಟದ ನೆಲ್ಲಿಕಾಯಿ. ಬೆಟ್ಟದ ನೆಲ್ಲಿಕಾಯಲ್ಲಿ ವಿಟಮಿನ್ ಸಿ ತುಂಬ ಹೆಚ್ಚಿರುತ್ತೆ. ಈ ಬೆಟ್ಟದ ನೆಲ್ಲಿಕಾಯಿ ನೀವು ಪ್ರತಿದಿನ ಒಂದು ನೆಲ್ಲಿಕಾಯಿ ತಿನ್ನೋದ್ರಿಂದ ನಿಮ್ಮ ಕೂದಲ ಸಮಸ್ಯೆ, ಚರ್ಮದ ಸಮಸ್ಯೆ, ಹಾಗೆ ಡೈಜೆಷನ್ ಪ್ರಾಬ್ಲಮ್ಸ್ ಕೂಡ ಇಂಪ್ರೂವ್ ಆಗುತ್ತೆ. ಆದಷ್ಟು ಇದನ್ನು ನಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳಕ್ಕೆ ನೋಡಬೇಕು. ನಾನು ಹೇಗೆ ಮಾಡ್ತೀನಿ ಅಂದರೆ, ಎಲ್ಲಾದರೂ ನಾನು ಸಿಟಿ ಸೈಡ್ ಹೋಗಿರ್ತೀನಿ, ಅಲ್ಲಿ ನಮ್ಮೂರಲ್ಲಿ ಸಿಗಲ್ಲ. ಹೋದಾಗ ಕಣ್ಣಿಗೆ ಬಿದ್ದ ತಕ್ಷಣ ತೊಗೊಂಡು ಒಂದು ಅರ್ಧ kg ಅಥವಾ ಕಾಲು kg ತೊಗೊಂಡ್ರೆ ಸಾಕು, ಒಂದು 3 ಸಲ. ಸೊ ನೀವು ಒಂದು ಟಿಪ್ ಹೇಳ್ತೀನಿ, ಹೆಲ್ದಿ ಡ್ರಿಂಕ್ ಕುಡಿಬೇಕು ಅಂತ ಪ್ರತಿದಿನ ಅದನ್ನೇ ಮಾಡೋಕ್ಕೆ ಹೋಗಬೇಡಿ. ಬಾಡಿಗೆ ಎಲ್ಲ ಪೌಷ್ಟಿಕಾಂಶನೂ ಬೇಕು. ಡಿವೈಡ್ ಮಾಡ್ಕೊಳ್ಳಿ. 3 ದಿನ ಜ್ಯೂಸ್ ಕುಡಿತೀನಿ ವಾರದಲ್ಲಿ, ಇನ್ನು 3 ದಿನ ಬ್ರೇಕ್ಫಾಸ್ಟ್ ಮಾಡ್ತೀನಿ ಅಂತ. ಸೊ ಆ 3 ದಿನ ಹೇಗಿರಬೇಕಂದ್ರೆ ಆಲ್ಟರ್ನೇಟ್ ಡೇಸ್ ಆಗಿರಬೇಕು. ಮಂಡೇ ಜ್ಯೂಸ್ ಕುಡಿದ್ರೆ ಮತ್ತೆ ನೀವು ವೆಡ್ನೆಸ್ಡೇ ಅಂದರೆ ಬುಧವಾರ ದಿನ ಜ್ಯೂಸ್ ಕುಡಿಯೋ ಥರ ಮಾಡ್ಕೊಳ್ಳಿ. ಅದು ಜ್ಯೂಸ್ ಅಂದರೆ ಹೇಗಿರಬೇಕು, ಒಂದೇ ಥರ ಜ್ಯೂಸಾ ಅಲ್ಲ. ಒಂದಿನ ಬೀಟ್ರೂಟ್ ಕ್ಯಾರೆಟ್ ಜ್ಯೂಸ್ ಕುಡಿದ್ರೆ, ಒಂದಿನ ಆ್ಯಪಲ್ ಹಾಕ್ಬಿಟ್ಟು ಇನ್ನೊಂದಿನ ಈ ಗ್ರೀನ್ ಜ್ಯೂಸ್ ಕುಡೀರಿ. ಅದು ಇಲ್ಲಾಂದರೆ ಪಪ್ಪಾಯ, ಆರೆಂಜು ಇದನ್ನು ಮಿಕ್ಸ್ ಮಾಡ್ಕೊಂಡು ಒಂದು ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಯಾವುದು ಇಲ್ಲ ಇವತ್ತು ಮನೇಲಿ ಏನಿದೆ ಅಂತ ನೋಡ್ತಾ ಕೂತ್ಕೊಂಡಾಗ ಟೊಮೆಟೊ ಸಿಗ್ಬೋದು, ಅದ್ರದ್ದು ಜ್ಯೂಸ್ ಮಾಡ್ಕೊಂಡು ಕುಡೀರಿ, ಏನು ತಪ್ಪಿಲ್ಲ. ಸೊ ಆರೋಗ್ಯಕ್ಕೆ ಏನು ಒಳ್ಳೇದು ಅದನ್ನು ಮಾಡಿ. ಜ್ಯೂಸ್ ಕುಡಿದು ಬ್ರೇಕ್ಫಾಸ್ಟ್ ತಿಂದು ಮಾಡಿದ್ರೆ ಉಪಯೋಗ ಇಲ್ಲ. ಈ ಜ್ಯೂಸ್ನ ಕುಡಿದು ಮಿನಿಮಮ್ 2 ಅವರ್ಸ್, ಒಂದು 2 ಗಂಟೆ ಬಿಟ್ಟು ನೀವು ಬ್ರೇಕ್ಫಾಸ್ಟ್ ಮಾಡಿ. ಸೊ ಇದಿಷ್ಟು ರೆಡಿ ಆಯಿತು. ಬನ್ನಿ ಜ್ಯೂಸ್ ಮಾಡ್ಕೊಳ್ಳೋಣ. ಒಂದು ವಿಚಾರನ ನೆನಪಿಟ್ಕೊಳ್ಳಿ, ನೀವು ಯಾವುದೇ ಜ್ಯೂಸ್ ಮಾಡಿದ್ರೂ ಜೊತೆಗೆ ಸ್ವಲ್ಪ ಸೌತೆಕಾಯಿನೋ ಮಧ್ಯ ಮಧ್ಯದಲ್ಲಿ, ಅಥವಾ ನೀವು ಯಾವುದು ಕುಂಬಳಕಾಯಿನೋ ಅಥವಾ ಫ್ರೂಟ್ಸು, ಕ್ಯಾರೆಟೋ, ಬೀಟ್ರೂಟೋ ಹಾಕ್ತಾಯಿರಿ. ಬರೀ ಸೊಪ್ಪನ್ನು ಹಾಕದೆ, ಬರೀ ಕ್ಯಾರೆಟ್ ಹಾಕದೆ, ಬರೀ ಬೀಟ್ರೂಟ್ ಹಾಕದೆ ಅಂದರೆ ನಿಮಗೆ ಅಷ್ಟು ಒಳ್ಳೆ ಕ್ವಾಂಟಿಟಿಯಲ್ಲಿ, ಜಾಸ್ತಿ ಕ್ವಾಂಟಿಟಿಯಲ್ಲಿ ಜ್ಯೂಸ್ ಸಿಗಲ್ಲ. ಹಾಗೆ ಬರೀ ಅಲ್ಲಿ ರನ್ ಆಗ್ತಾನೆ ಇರುತ್ತೆ, ನಿಮಗೆ ಲಿಕ್ವಿಡ್ ಬರ್ತಾ ಇಲ್ವಲ್ಲ ಅಂತ ನಿಮಗೆ ಅನಿಸೋದು ಸಹಜ. ಸೊ ಮಧ್ಯದಲ್ಲಿ ನೀವು ಈ ಥರ ಲಿಕ್ವಿಡ್ ಇರೋವಂಥ ಒಂದು ಜ್ಯೂಸ್ ಕಂಟೆಂಟ್ ಇರೋವಂಥ ಫ್ರೂಟ್ಸ್ನ ಆ್ಯಡ್ ಮಾಡಿ. ನೋಡಿ, ನನ್ನ ವೆಜಿಟೇಬಲ್ ಜ್ಯೂಸ್ ರೆಡಿ. ಇದೆಲ್ಲ ನನ್ನ ತುಂಬಾ ಹೆಲ್ತ್ ಇಂಪ್ರೂವ್ ಮಾಡಿದೆ. And thanks to my juicer. ನಿಮಗೂ ಬೇಕಾದಲ್ಲಿ ತರಿಸ್ಕೋಬೋದು.
ನೋಡ್ಕೊಂಡು ಬಂದ್ರಾ? ಎಷ್ಟು ಸಿಂಪಲ್ ಅಲ್ವಾ? ವೇಸ್ಟ್ ಒಂದ್ ಕಡೆ ಬೀಳ್ತಾ ಇರುತ್ತೆ, ಇನ್ನೊಂದ್ ಕಡೆ ಜ್ಯೂಸ್ ಬರ್ತಾ ಇರುತ್ತೆ. ಇಷ್ಟು ಸಿಂಪಲ್ ಆಗಿ ಮಾಡ್ಕೊಳ್ಳೋದಾದ್ರೆ ಯಾರು ಬೇಕಾದ್ರೂ ಮಾಡ್ಕೋಬಹುದು. ಅದರಲ್ಲೂ ಯಾವುದೇ ನ್ಯೂಟ್ರಿಯೆಂಟ್ ವ್ಯಾಲ್ಯೂ ಹಾಳಾಗದೆ. ಬನ್ನಿ, ನಾ ಇನ್ನೊಂದು ಜಾರ್ ತೋರಿಸ್ತೀನಿ. ಇತ್ತೀಚೆಗಷ್ಟೇ ನಾವು ಯೂಸ್ ಮಾಡಿದಂಥ ಜಾರ್ ಇದು, ಐಸ್ ಕ್ರೀಮ್ ಜಾರ್. ಎಲ್ಲೂ ನಿಮಗೆ ಹೋಲ್ಸ್ ಕಾಣಿಸಲ್ಲ. ನೀವು ಐಸ್ ಕ್ರೀಮ್ ಮಾಡ್ಕೋಬೇಕು ಅಂದ್ರೆ ಇದಕ್ಕೆ ನೀವು ಇದನ್ನ ಜೋಡಿಸ್ಬೇಕು ಅಷ್ಟೇ. ಜೋಡಿಸ್ಬಿಟ್ಟು ನೀವು ಈ ಭಾಗದಲ್ಲಿ ಫಿಕ್ಸ್ ಮಾಡಿ, ಈ ಭಾಗದಲ್ಲಿ ನೀವು ಫ್ರೀಸ್ ಮಾಡಿರುವಂತ ಹಣ್ಣುಗಳು ಯಾವ್ಯಾವ ಹಣ್ಣುಗಳು ಅಂತಂದ್ರೆ ಬಾಳೆಹಣ್ಣು, ಮಾವಿನ ಹಣ್ಣು, ಸೀಸನ್ ಬಂತಲ್ವಾ, ಫ್ರೀಸ್ ಮಾಡಿರುವಂತ ಮಾವಿನ ಹಣ್ಣು, ಸ್ಟ್ರಾಬೆರೀಸ್, ಎಲ್ಲಾ ರೀತಿ ಬೆರೀಸ್ ಆರ್ ಏನದು ಗ್ರೇಪ್ಸ್. ಸೊ ಫ್ರೀಸರ್ಗೆ ಹಾಕಿರೋ ಇಟ್ಟು ಒಂದು 2ರಿಂದ 3 ಗಂಟೆ ಫ್ರೀಸರ್ಲ್ಲಿ ಇಟ್ಬಿಟ್ಟು ತೆಗೆದು ಆ ಹಣ್ಣನ್ನ ನೀವು ಹಾಕಿದಾಗ ಫ್ರೆಶ್ ಫ್ರೂಟಿನ ಐಸ್ ಕ್ರೀಮ್ ನಿಮಗೆ ಸಿಗುತ್ತೆ ಅದೇ ಫ್ಲೇವರಲ್ಲಿ. ಈವನ್ ಹಲಸಿನ ಹಣ್ಣು ಕೂಡ ನೀವು ತೊಳೆನ ಬಿಡಿಸ್ಬಿಟ್ಟು ಫ್ರೀಸ್ ಮಾಡಿ ಅದನ್ನ ಹಾಕಿದ್ರೆ ಹಲಸಿನ ಹಣ್ಣಿನ ಐಸ್ ಕ್ರೀಮ್ ಸಿಗುತ್ತೆ ನಿಮಗೆ. ಯಾರಿಗುಂಟು ಯಾರಿಗಿಲ್ಲ. ನಾವು ಪ್ರೊಸೆಸಿಂಗ್ ಆಗಿರುವಂಥ ಐಸ್ ಕ್ರೀಮ್ಸ್ ತಿನ್ನೋದಕ್ಕಿಂತ ಫ್ರೆಶ್ ಫ್ರೂಟ್ ಐಸ್ ಕ್ರೀಮ್ಸ್, ಈಗ ನಾವು ಐಬ್ಯಾಕೋ ಎಲ್ಲ ಹೋದ್ರೆ, ಯಾವುದು ಬ್ರ್ಯಾಂಡ್ ನೇಮ್ ಬೇಡ ಅಲ್ವಾ, ತುಂಬಾ ಒಂದು ಬ್ರ್ಯಾಂಡೆಡ್ ಐಸ್ ಕ್ರೀಮ್ ಒಂದು ಪಾರ್ಲರ್ಗಳಿಗೆ ಹೋದ್ರೆ ನಮಗೆ ಫ್ರೆಶ್ ಫ್ರೂಟ್ ಐಸ್ ಕ್ರೀಮ್ ಅಂತ ಮಾರ್ತಾ ಇರ್ತಾರೆ. ಸೊ ನೀವು ಕೂಡ ಎಲ್ಲ ಫ್ರೂಟ್ಸ್ನ ಮಿಕ್ಸ್ ಮಾಡಿ ಮಾಡಿಕೊಂಡು ಅದಕ್ಕೆ ಚೋಕೋ ಚಿಪ್ಸ್ ಹಾಕೊಳ್ಳೋದಾಗ್ಲಿ, ಏನು ಎಕ್ಸ್ಟ್ರಾ ಬೇಕಾದ್ರೆ ನೀವು ಅದಕ್ಕೆ ಹಾಕೊಂಡು ತಿನ್ಬೋದು. ಹೇಗೆ ಐಸ್ ಕ್ರೀಮ್ ಬರುತ್ತೆ ಅಂತ ನೋಡ್ಕೊಂಡು ಬನ್ನಿ.
ನಾನು ತೊಗೊಂಡಿರೋದು frozen banana and frozen musk melon, ಅಂದರೆ ಫ್ರೀಝರ್ನಲ್ಲಿ ಇಟ್ಟಿರುವಂಥ ಬಾಳೆಹಣ್ಣು ಮತ್ತು ತರ್ಬೂಜ ಎರಡೇ ಹಣ್ಣು. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಬೆಲ್ಲದ ಪುಡಿಯನ್ನು ಸೇರಿಸ್ತಾ ಇದ್ದೀನಿ, because ನನಗೆ ಸ್ವಲ್ಪ ಸ್ವೀಟ್ ಇಷ್ಟ. ಹಾಗಾಗಿ ಮಧ್ಯ ಮಧ್ಯದಲ್ಲಿ ಒಂದೊಂದು ಸ್ಪೂನು ಬೆಲ್ಲದ ಪುಡಿನ ಹಾಕ್ತಾಯಿದ್ದೀನಿ ನಾನು ಆ ಕಡೆ. ಹಾಗೆ ತರ್ಬೂಜದ್ದು ಹಾಗೆ ಬಾಳೆಹಣ್ಣಿಂದು ಎಷ್ಟು ಚೆನ್ನಾಗಿತ್ತು ಐಸ್ ಕ್ರೀಮ್ ಅಂದರೆ. ನಂಗೆ ತುಂಬಾ ಬೇಜಾರಾಗಿದ್ದು ನನ್ನ ಮಗ ಇಲ್ವಲ್ಲ, ಅವ್ನಿಗೆ ಟೇಸ್ಟ್ ಮಾಡ್ಬೋದಿತ್ತು ಅಂತ ಅನಿಸ್ತು. ಸೊ ಸಮ್ಮರ್ ಬರೋವರೆಗೂ ಐಸ್ ಕ್ರೀಮ್ ಮಾಡಬಾರ್ದು ಅಂತ ಅಂದ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೆ. ಮೊನ್ನೆ ಮಾಡಿ ತಿಂದ್ವಿ, ತುಂಬ ಚೆನ್ನಾಗಿತ್ತು. ನೀವು ಈ ಥರ ಸ್ಟ್ರಾಬೆರೀಸ್ ಹಾಕ್ಬೋದು, ಯಾವುದೇ ಬೆರಿಗಳನ್ನು ಹಾಕ್ಬೋದು, ಹಲಸಿನ ಹಣ್ಣು, ಮಾವಿನ ಹಣ್ಣು ಫ್ರೀಝರ್ನಲ್ಲಿ ಇಟ್ಬಿಟ್ಟು ಒಂದು 2 ಗಂಟೆ ಇಟ್ಟರೆ ಸಾಕು. ಆಮೇಲೆ ಅದರಿಂದ ಒಂದು beautiful tastiest healthiest ice cream ನಿಮಗೆ ಸಿಕ್ಕುತ್ತೆ. ಇಷ್ಟೆಲ್ಲ ಒಳ್ಳೆ ಸಿಕ್ಕುತ್ತೆ ಅನ್ನೋದಾದ್ರೆ ನಾವು ಯಾಕೆ ತೊಗೋಬಾರ್ದು ಅಲ್ವಾ?
ನೋಡ್ಕೊಂಡು ಬಂದ್ರ? In last but not the least, ಇದು ಸ್ಮೂದಿ ಜಾರ್. ಸ್ಮೂದಿ ಜಾರ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಗೊತ್ತಾಗಬೇಕು ಅಂತಂದ್ರೆ ನೀವು ಈ ವಿಡಿಯೋ ನೋಡಬೇಕು. ಈ ಸ್ಮೂದಿ ಜಾರಲ್ಲಿ ರಫೇಜ್ ಏನೂ ಹೋಗಲ್ಲ. ನಾವು ಹಾಕಿರುವಂಥ ಎಲ್ಲ ಹಣ್ಣು ಅಥವಾ ಹಾಲು ಎಲ್ಲ ಮಿಕ್ಸ್ ಮಾಡಿ ಒಂದು ಸ್ಮೂದಿ ಮಾಡಿ ಇದು ಬರುತ್ತೆ. ಆ ಸ್ಮೂದಿನ ನಾವು ಕಲೆಕ್ಟ್ ಮಾಡಿ ಡೈರೆಕ್ಟಾಗಿ ಕುಡಿಬೋದು. ಅದೇ ಈ ಸ್ಮೂದಿ ಜಾರ್ನ ಕೆಲಸ. ಸೊ ಸ್ಮೂದಿ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬನ್ನಿ. ಇವಾಗ ನಾನು ಸ್ಮೂದಿ ಮಾಡ್ಕೊಳ್ಳೋಕ್ಕೆ ಒಂದು ಆ್ಯಪಲ್ ಹಾಗೆ 4 ಖರ್ಜೂರನ ನಾನಿಲ್ಲಿ ಬೀಜ ತೆಗೆದಿಟ್ಕೊಂಡಿದ್ದೀನಿ, ಆ್ಯಪಲ್ ಆ್ಯಂಡ್ ಖರ್ಜೂರ. ಹಾಗೆ ಮೋಸ್ಟ್ ಇಂಪಾರ್ಟೆಂಟ್ಲಿ ನಮ್ಮ ಪೂರ್ಣಿಮಾ ಅವರ ಮಾಲ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದೇನು ಇಷ್ಟೊಂದು ಅಂದರೆ ಒಂದು ಅರ್ಧ ಲೋಟ ಹಾಲು, ಅರ್ಧ ಲೋಟ ನೀರು, ಒಂದು 4 ಸ್ಪೂನು ರಾಗಿ ಹಿಟ್ಟು, ಮೊಳಕೆ ರಾಗಿ ಹಿಟ್ಟು, ಅದರಲ್ಲಿ ನಾನು ಮಾಲ್ಟ್ ಮಾಡ್ಕೊಳ್ತಾ ಇರೋದು. ಈಗ ನಾನು ಇದರಲ್ಲೇ ಆ್ಯಪಲ್ಸ್ ಹಾಕ್ಬಿಡ್ತೀನಿ. ಯಾವುದೇ ಡ್ರೈ ಫ್ರೂಟ್ಸ್ ಹಾಕ್ತಾ ಇಲ್ಲ ನಾನು. ಸೀಡ್ಸ್ ಆಮೇಲೆ ರೋಸ್ಟ್ ಮಾಡಿ ಸೀಡ್ಸ್ನ ಹಾಕ್ಕೋತೀನಿ, ತೋರಿಸ್ತೀನಿ ಅದನ್ನು ಕೂಡ. ಈಗ ಇದಕ್ಕೆ ಆ್ಯಪಲ್ಲು, ಖರ್ಜೂರ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ಮೂದಿ ಮಾಡ್ಕೊಳ್ಳೋಣ, ಓಕೆನಾ?
ಸಾರಿ, ಇದರ ಮುಂದಿನ ವಿಡಿಯೋ ಡಿಲೀಟ್ ಆಗೋಗಿದೆ. ಸ್ಮೂದಿಗೆ ಸ್ವಲ್ಪ ಚಿಯಾ ಸೀಡ್ಸು, ರೋಸ್ಟೆಡ್ ಸೀಡ್ಸ್ ಅಂದರೆ ವಾಟರ್ಮೆಲನ್ ಸೀಡ್ಸು, ಪಂಪ್ಕಿನ್ ಸೀಡ್ಸು, ಹಾಗೆ ಸೂರ್ಯಕಾಂತಿ ಬೀಜ, ಇದನ್ನು ನಾನು ಹುರಿದ್ಬಿಟ್ಟು ಒಂಚೂರು ಹುರಿದು ಒಂದು ಸ್ವಲ್ಪ ಕ್ರಂಚಿ ಇರಲಿ ಅಂಥೇಳಿ ಹುರಿದು ನಾನು ಅದಕ್ಕೆ ಹಾಕ್ಕೊಂಡು ರಾತ್ರಿ ಊಟಕ್ಕೆ ನಾನು ಇದನ್ನು ತೊಗೊಂಡೆ. ಡಯಟ್ ಮಾಡೋರಿಗೆ ನಿಜವಾಗ್ಲೂ ವೆರಿ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು.
ನೋಡ್ಕೊಂಡು ಬಂದ್ರಾ? ಹೇಗನ್ಸ್ತು ಈ ವಿಡಿಯೋ? ಇನ್ಫಾರ್ಮೇಟಿವ್ ಆಗಿತ್ತಾ? ಹೌದು, ನಮಗೆ ಏನಾದರೂ ಒಂದು ಮಾಡಬೇಕು ಅಂತ ಅಂದಾಗ ನಮ್ಗೆ ಆರೋಗ್ಯವಾಗಿ ಮಾಡಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ. ಅದಕ್ಕೆ ಕೆಲವೊಂದು ಸ್ಟೆಪ್ಸ್ ನಾವು ತಗೋಬೇಕಾಗತ್ತೆ. ಆ ರೀತಿ ನಾನು ಆಯ್ಕೆ ಮಾಡ್ಕೊಂಡಿದ್ದು ಈ ಜ್ಯೂಸರ್. ಎಲ್ಲರೂ ತಗೊಳ್ಳೇಬೇಕು ಅಂತ ನಾ ಹೇಳ್ತಾ ಇಲ್ಲ, ಸದ್ಯಕ್ಕೆ ನಮ್ಗೆ ಆಗಲ್ಲ, ತುಂಬಾ ಕಾಸ್ಟ್ಲಿ ಇದೆ ಅಂತ ಅನ್ಸಿದ್ರೆ ನೀವು ಮಿಕ್ಸರಲ್ಲಿ ಕೂಡ ಮಾಡ್ಕೋಬೋದು. ಸ್ವಲ್ಪ ನ್ಯೂಟ್ರಿಯೆಂಟ್ ವ್ಯಾಲ್ಯೂ ಕಡಿಮೆ ಆಗುತ್ತೆ ಅಷ್ಟೇ, ಪೂರ್ತಿಯಾಗಿ ಏನಲ್ಲ. ನೀವು ಅದರಲ್ಲೂ ಕುಂಬಳಕಾಯಿ ಜ್ಯೂಸ್ ಮಾಡೋಕ್ಕಂತೂ ಎಷ್ಟು ಯೂಸ್ ಆಗುತ್ತೆ ಗೊತ್ತಾ? ಇದು ಕುಂಬಳಕಾಯಿ, ಸೌತೆಕಾಯಿ, ಕ್ಯಾರೆಟು, ಬೀಟ್ರೂಟು ಎಲ್ಲ ಹಾಕ್ತೀನಿ ನಾನು ಇದರಲ್ಲಿ. ನೀವು ಮಿಕ್ಸರಲ್ಲಿ ಮಾಡ್ಕೋಬೋದು, ಬ್ಲೆಂಡರ್ ಜಾರ್ ಇದ್ರೆ ಬ್ಲೆಂಡರಲ್ಲಿ ಕೂಡ ಮಾಡ್ಕೋಬೋದು. ಪಾಲಕ್ ಸೊಪ್ಪು, ಪುದೀನಾ ಸೊಪ್ಪು ಎಲ್ಲದನ್ನು, ಹಸಿ ಶುಂಠಿ ಡೈರೆಕ್ಟಾಗಿ ತೊಳೆದ್ಬಿಟ್ಟು ಹಾಕೋದು, ಜ್ಯೂಸ್ ಕುಡಿತಾ ಇರೋದು. ನಾನು ಸುಮಾರು ಎಲ್ಲದನ್ನು ಟ್ರೈ ಮಾಡಿದ್ದೀನಿ, ಎಲ್ಲದನ್ನು ಕುಡಿತಾ ಇರ್ತೀನಿ. ವೀಕ್ಲಿ 2 ದಿನ ಅಂತೂ ವೆಜಿಟೇಬಲ್ ಜ್ಯೂಸ್ ಅಥವಾ 1 ದಿನ ಫ್ರೂಟ್ ಜ್ಯೂಸ್, ಈ ಥರ ಆಲ್ಟರ್ನೇಟ್ ಡೇ ಮಾಡ್ಕೊಂಡಿದ್ದೀನಿ. ಸ್ಮೂದಿ ಅಂತೂ ರಾತ್ರಿ ಹಸ್ವಿಲ್ಲ ಅಂದ್ರೆ ರಾತ್ರಿ ಸ್ಮೂದಿ, ಮಧ್ಯಾಹ್ನಕ್ಕೆ ಹಸ್ವಿಲ್ಲ ಅಂದ್ರೆ ಮಧ್ಯಾಹ್ನಕ್ಕೂ ಸ್ಮೂದಿ. ಬನ್ನಿ ಸ್ಮೂದಿ. ಹಾಗೆ thanks to Poornima, because ನಾನು ಸ್ಮೂದಿ ಅಂದ ತಕ್ಷಣ ಬರೀ ಫ್ರೂಟ್ಸ್ ಮೇಲೆ ಡಿಪೆಂಡ್ ಆಗಲ್ಲ. ರಾಗಿ ಒಂದು ಸರಿ ಮಾಡಿಕೊಂಡು, ಅಂದರೆ ರಾಗಿಯ ಮಾಲ್ಟ್ ಮಾಡಿಕೊಂಡು ಆ ರಾಗಿ ಮಾಲ್ಟನ್ನೇ ಸ್ಮೂದಿ ಮಾಡ್ಕೊಂಡು ಕುಡಿತೀನಿ. ಸೊ ಐರನ್ ಕಂಟೆಂಟ್ಸ್ ಕೂಡ ಸಿಗ್ತಾ ಹೋಗುತ್ತೆ. ಸೊ ಈ vlog ನಿಮಗೆ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿದ್ರೆ ಮರಿಬೇಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching, keep supporting, thank you.